ನಮಸ್ತೆ, ನಾನು ನಿಮ್ಮ ವಿಜಯ್ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಓಪನಿಂಗ್ಸ್ ಬಂದು ಎಲ್ಲಿರೋದನ್ನೋದಾದರೆ Mysuru ಇನಲ್ಲಿ ಇರ್ತಕ್ಕಂಥದ್ದು. ಕೆಲವೊಂದಿಷ್ಟು ಶಾಪ್ಸ್ಗಳಲ್ಲೂ ಓಪನಿಂಗ್ಸ್ ಇದೆ, ಐನಾಕ್ಸಲ್ಲಿ ಓಪನಿಂಗ್ ಇದೆ. ಈ ಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಮಿಕ್ಸ್ಡ್ ಅಪ್ ಆಗಿರ್ತಕ್ಕಂಥ ಓಪನಿಂಗ್ಸ್ನ ಇವತ್ತು ತೊಗೊಂಬಂದಿದ್ದೀನಿ ನಿಮಗೋಸ್ಕರ. ಇದು ಕೂಡ ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನಿಸ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಇವತ್ತಿನ ಒಂದು ಓಪನಿಂಗ್ಸ್ ಇರೋದು ಎಲ್ಲಪ್ಪ ಅನ್ನೋದಾದರೆ, ಮೊದಲನೇದಾಗಿ HR Tech Innovations Private Limited ಅಂತ, ಅದಾದ ನಂತರ Gopalj ಆ್ಯಂಡ್ ಸನ್ಸ್, ಇವರು ಬಂದು ಟ್ರೇಡರ್ಸ್ ಆಗಿರ್ತಾರೆ, ಅವ್ರ ಹತ್ರ ಪೊಸಿಷನ್ಸ್ ಓಪನ್ ಇದೆ. ಅದಾದ ನಂತರ PVR ಐನಾಕ್ಸಲ್ಲಿ ಓಪನಿಂಗ್ಸ್ ಇರ್ತಕ್ಕಂಥದ್ದು. ಅದಾದ ನಂತರ ಮಂಗಲ್ದೀಪ್ ಲೈಟ್ಸ್, ಇವ್ರ ಹತ್ರ ಒಂದು ಓಪನ್ ಪೊಸಿಷನ್ ಇದೆ. ಅದಾದ ನಂತರ ಕೊನೆಯದಾಗಿರ್ತಕ್ಕಂಥದ್ದು ಬಂದು ಪ್ರೆಸಿಡೆಂಟ್ ಹೋಟೆಲ್. ಈ ಒಂದು ಪ್ರೆಸಿಡೆಂಟ್ ಹೋಟೆಲಲ್ಲಿ ಮಲ್ಟಿಪಲ್ ರಿಕ್ವೈರ್ಮೆಂಟ್ಸ್ ನಡೀತಾ ಇದೆ. ಏನೇನೆಲ್ಲ ಇವ್ರ ಹತ್ರ ಓಪನಿಂಗ್ ಇದೆ ಆ ಒಂದು ಡೀಟೇಲ್ಸ್ನ ಕಂಪ್ಲೀಟಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡುವ. ಬನ್ನಿ, ಇನ್ನೇಕೆ ತಡ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಮೊದಲಿಗೆ HR Tech Innovations Private ಲಿಮಿಟೆಡಲ್ಲಿ ಏನೆಲ್ಲ ಓಪನಿಂಗ್ ಇದೆ ಅಂತ ನೋಡ್ಕೊಂಬರುವ. HR Tech Innovations ಬಂದು Mysuru ಇನಲ್ಲಿ ಇರ್ತಕ್ಕಂಥ ಒಂದು US based outsourcing business ಆಗಿರುತ್ತೆ. ಅಂದರೆ ಇವರ ಬಿಸ್ನೆಸ್ ಏನಪ್ಪ ಅನ್ನೋದಾದರೆ US medical billing ಅಂತ ಕರೀತಾರೆ ಇದಕ್ಕೆ. ಇವರು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅನ್ನೋದಾದರೆ US ಕ್ಲೈಂಟ್ಸ್ಗೆ ಫಾಲೋ ಅಪ್, ಅಂದರೆ US insurance clients ಏನಿರುತ್ತೆ ಅದಕ್ಕೆ ಫಾಲೋ ಅಪ್ ಜಾಬ್ ಆಗಿರುತ್ತೆ. ಇವ್ರ ಹತ್ರ ಇರ್ತಕ್ಕಂಥ ಓಪನ್ ಪೊಸಿಷನ್ ಬಂದು US health care process executive ಅಂತ. ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇರೋದು ಅಂದ್ಕೊಳ್ಳಿ. ಈ ಒಂದು ಪೊಸಿಷನ್ಗೆ ಇವ್ರು ಕೇಳ್ತಕ್ಕಂಥ ಕ್ವಾಲಿಫಿಕೇಷನ್ ಬಂದು ಎನಿ ಮೆಡಿಕಲ್ ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಗೆ ಯಾವುದಾದ್ರೂ ಮೆಡಿಕಲ್ ರಿಲೇಟೆಡ್ ಡಿಗ್ರಿ ಇದ್ದರೂ ಕೂಡ ಓಕೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಜಾಬ್ಗೆ ಇವರು ಕಂಪ್ಲೀಟಾಗಿ ಫ್ರೆಷರ್ಸ್ನ ಹೈರ್ ಮಾಡ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಟ್ರೈ ಮಾಡ್ಬೋದಾಗಿರುತ್ತೆ, ಬಟ್ ಹೆಚ್ಚಿನ ಪ್ರಿಫರೆನ್ಸ್ ಬಂದು ಫ್ರೆಷರ್ಸ್ಗಾಗಿರುತ್ತೆ. ಸೊ ನೀವೇನಾದರೂ ಫ್ರೆಷರ್ಸ್ ಆಗಿದ್ದು ಮೆಡಿಕಲ್ ರಿಲೇಟೆಡ್ ನಿಮಗೇನಾದರೂ ಡಿಗ್ರಿ ಇದ್ದರೆ ಖಂಡಿತವಾಗಿಯೂ ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು Mysuru ಲೋಕಲಲ್ಲಿ. ಇವರ ಒಂದು ಸ್ಯಾಲ್ರಿ ಬಂದು ಈ ಒಂದು ಪೊಸಿಷನ್ಗೆ 35,000ಗಳವರೆಗೂ ಪೇ ಮಾಡ್ತಾರೆ. ಅಂದರೆ ಅಪ್ ಟು 35,000 ಅಂತ ಹೇಳಿದ್ದಾರೆ. ಬೇಸ್ಡ್ ಆನ್ ನೀವು ಇಂಟರ್ವ್ಯೂ ಯಾವ ಥರ ಪರ್ಫಾರ್ಮ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಅಪ್ ಟು ಅವರು 35,000ವರೆಗೂ ಪೇ ಮಾಡೋದಕ್ಕೆ ರೆಡಿ ಇದ್ದಾರೆ ಈ ಒಂದು ಪೊಸಿಷನ್ಗೆ. ಈ ಒಂದು ಜಾಬ್ನ ಶಿಫ್ಟ್ ಟೈಮಿಂಗ್ ಬಂದ್ಬಿಟ್ಟು US timing ಆಗಿರುತ್ತೆ. ಲೋಕಲ್ ನಮ್ಮ ಭಾರತದ ಟೈಮಿಂಗ್ ಆಗಲ್ಲ, US time ಆಗಿರುತ್ತೆ. ಅಂದರೆ ಅಮೇರಿಕದ ಒಂದು ಟೈಮ್ ಆಗಿರುತ್ತೆ. ರಾತ್ರಿ 9 ಗಂಟೆಯಿಂದ ಹಿಡಿದು ಬೆಳಗ್ಗೆ 5 ಗಂಟೆಯವರೆಗೂ ಈ ಒಂದು ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಮಯ ಬಂದು PST time ಅಂತ ಕರೀತಾರೆ. ಅಂದರೆ ಅಮೇರಿಕದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಟೈಮ್ ಝೋನ್ ಇದ್ದಾವೆ. ಆ ಒಂದು ಟೈಮ್ ಝೋನಲ್ಲಿ PST ಕೂಡ ಒಂದಾಗಿರುತ್ತೆ. ಸೊ ಇದು ಬಂದು PST time zone ಆಗಿರುತ್ತೆ. ಅಂದರೆ ಪೆಸಿಫಿಕ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರೀತಾರೆ. ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆಗಿ 5 ಗಂಟೆಗೆ ನಿಮ್ಮ ಒಂದು ಶಿಫ್ಟ್ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇವರ ಒಂದು ರಿಕ್ವೈರ್ಮೆಂಟ್ಸ್ ಏನಪ್ಪ ಈ ಒಂದು ಜಾಬ್ಗೆ ಅನ್ನೋದಾದರೆ, ಯಾವುದಾದ್ರೂ ಮೆಡಿಕಲ್ ಡಿಗ್ರಿ ಇದ್ದರೂ ಕೂಡ ಓಕೆ ಅಂತಿದ್ದಾರೆ. ಮೇನ್ ಆಗಿ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಅಂದರೆ ಎಕ್ಸಲೆಂಟ್ ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು. ಅಂದರೆ ನೀವು ಸಖತ್ತಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಿರಬೇಕು. ಯಾಕಂದರೆ ಈ ಒಂದು ಕೆಲಸ ಬಂದು US outsourcing ಆಗಿರುತ್ತೆ. ನೀವು US client ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ನ ಕೇಳ್ತಾ ಇದ್ದಾರೆ. ರೆಡಿ ಫಾರ್ ನೈಟ್ ಶಿಫ್ಟ್ ಅಂತ ಹೇಳ್ತಾ ಇದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಇದು ಬಂದು ಕಂಪ್ಲೀಟ್ ನೈಟ್ ಶಿಫ್ಟ್ ಇರ್ತಕ್ಕಂಥದ್ದು. 9 ಗಂಟೆಗೆ ಸ್ಟಾರ್ಟ್ ಆಗಿ ಬೆಳಗಿನ ಜಾವ 5 ಗಂಟೆವರೆಗೂ ಇರುತ್ತೆ. ಸೊ ಹಂಗಾಗಿ ನೀವೇನಾದರೂ ಕಂಪ್ಲೀಟ್ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಪ್ರಿಫರ್ ಮಾಡ್ಬೋದಾಗಿರುತ್ತೆ. ಈ ಒಂದು ಪೊಸಿಷನ್ ಬಂದು ಮೇಲ್ ಮತ್ತು ಫಿಮೇಲ್ ಇಬ್ಬರಿಗೂ ಇರುತ್ತೆ ಅಂತಲೇ ಹೇಳ್ಬೋದು. ಇಬ್ಬರಿಗೂ ಈ ಒಂದು ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಕಂಪ್ನಿನಲ್ಲಿ ನೀವೇನಾದರೂ ಜಾಯ್ನ್ ಆದರೆ ಅಡಿಷ್ನಲ್ ಕಂಪ್ನಿ ಕಡೆಯಿಂದ ಫ್ಯೂಚರಲ್ಲಿ ನಿಮಗೆ ಚೆನ್ನಾಗಿರೋ ಗ್ರೋತ್ ಕೊಡ್ತಾರೆ, ಸ್ಯಾಲ್ರಿ ಹೈಕು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಒಂದು ಒಳ್ಳೆ ವರ್ಕ್ ಕಲ್ಚರ್ ಇರುತ್ತೆ ಆಫೀಸಲ್ಲಿ ಅಂತಲೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ನೀವೇನಾದರೂ ಈ ಒಂದು ಪೊಸಿಷನ್ಗೆ ಇಂಟ್ರೆಸ್ಟೆಡ್ ಆಗಿದ್ದು ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡೋದಕ್ಕೆ ಓಕೆ ಅನ್ನೋದಾದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ನಿಮ್ಮ ಒಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇವರ ಒಂದು ರಿಕ್ವೈರ್ಮೆಂಟ್ಗೆ ಮ್ಯಾಚ್ ಆಗೋದಾದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬನ್ನು ಅಪ್ಲೈ ಮಾಡೋದಕ್ಕೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಒಂದು Google Form ಇದೆ ಕಂಪ್ನಿ ಕಡೆಯಿಂದ, ಅದನ್ನು ಫಿಲ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ಸ್ ಬಂದು ಎಲ್ಲಿರೋದನ್ನೋದಾದರೆ Gopalj ಆ್ಯಂಡ್ ಸನ್ಸ್. ಇವರು ಬಂದು Mysuru ಇನ ಬಂಡಿಪಾಳ್ಯನಲ್ಲಿ ಇರ್ತಕ್ಕಂಥ ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ಇವ್ರ ಹತ್ರ ಇರ್ತಕ್ಕಂಥ ಓಪನ್ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಅಕೌಂಟ್ ಅಸಿಸ್ಟೆನ್ಸ್. ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ ಅಂದ್ಕೊಳ್ಳಿ. ಇವರ ಒಂದು ಜಾಬ್ ಟೈಮಿಂಗ್ ಬಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅಂತ ಹೇಳ್ತಾ ಇದ್ದಾರೆ. ಇವರು ಈ ಒಂದು ಪೊಸಿಷನ್ಗೆ ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು as per the industry standard, ಅಂದರೆ ಈ ಒಂದು ಪೊಸಿಷನ್ಗೆ ಏನು ಪೇ ಮಾಡಬೇಕಾಗಿರುತ್ತೆ ಆ ಒಂದು ಸ್ಯಾಲ್ರಿನ ಇವರು ಪೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಇವರು ಕೇಳ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಬಂದು ರಿಲೆವೆಂಟ್ ಆಗಿರ್ತಕ್ಕಂಥ ಅಕೌಂಟ್ ರಿಲೇಟೆಡ್ ಬ್ಯಾಕ್ಗ್ರೌಂಡ್ ಇದ್ದರೂ ಕೂಡ ಓಕೆ ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಅಕೌಂಟ್ ರಿಲೇಟೆಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಅಥವಾ ಫ್ರೆಷರ್ಸ್ ಆಗಿದ್ದು Mysuru ಇನ ಒಂದು ಲೊಕೇಶನಲ್ಲಿ ಜಾಬ್ನ ಹುಡುಕ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ಗೆ ಟ್ರೈ ಮಾಡೋದಕ್ಕೆ, ಅಪ್ಲೈ ಮಾಡೋದಕ್ಕೆ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದಾಗಿರುತ್ತೆ, ಹಾಗೆ ಅಪ್ಲೈ ಕೂಡ ಮಾಡ್ಬೋದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ಸ್ ಬಂದು ಎಲ್ಲಿರೋದನ್ನೋದಾದರೆ PVR ಐನಾಕ್ಸಲ್ಲಿ. PVR ಐನಾಕ್ಸಲ್ಲಿ ಇರ್ತಕ್ಕಂಥ ಓಪನ್ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಸರ್ವಿಸ್ ಅಸೋಸಿಯೇಟ್. ಈ ಒಂದು ಪೊಸಿಷನ್ಗೆ ಇವರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಪೊಸಿಷನ್ಗೆ ಇವರ ಒಂದು ರಿಕ್ವೈರ್ಡ್ ಎಜುಕೇಷನ್ ಬಂದು ಮಿನಿಮಮ್ 12th pass ಆಗಿರಬೇಕು ಅಥವಾ ಯಾವುದಾದ್ರೂ ಡಿಪ್ಲೊಮಾ ಇದ್ದರೂ ಕೂಡ ಓಕೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಜಾಬ್ನ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ಡ್ ಯಾರಾದರೂ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇವರು ಈವನ್ ಫ್ರೆಷರ್ಸ್ಗೂ ಕೂಡ ಹೈರ್ ಮಾಡ್ತಾ ಇದ್ದಾರೆ. ಸ್ಯಾಲ್ರಿ ಬಂದು ಏನು ಪೇ ಮಾಡ್ತಿದ್ದಾರಪ್ಪ ಈ ಒಂದು ಪೊಸಿಷನ್ಗೆ ಅನ್ನೋದಾದರೆ ಬೇಸ್ಡ್ ಆನ್ ಎಕ್ಸ್ಪೀರಿಯನ್ಸ್ ಅಥವಾ ಫ್ರೆಷರ್ಸ್, ನಿಮ್ಮ ಒಂದು ಪ್ರೊಫೈಲ್ ನೋಡಿಬಿಟ್ಟು as per the market standards ಈ ಒಂದು ಪೊಸಿಷನ್ಸ್ಗೆ ಏನಿದೆ ಅದನ್ನು ಪೇ ಮಾಡ್ತಾರೆ ಅಂತಲೇ ಹೇಳ್ತಾ ಇದ್ದಾರೆ. ಈ ಒಂದು ಜಾಬ್ಗೆ ಇವರು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ರಿಕ್ವೈರ್ಮೆಂಟ್ಸ್ನ ಕೇಳ್ತಾ ಇದ್ದಾರೆ. ಏನೇನೆಲ್ಲ ಅದು ಅನ್ನೋದಾದರೆ, ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಬಿಟ್ಟು ಸ್ಟ್ರಾಂಗ್ ಕಸ್ಟಮರ್ ಹ್ಯಾಂಡ್ಲಿಂಗ್ ಸ್ಕಿಲ್ಸ್, ಯಾಕಂದರೆ ಈ ಒಂದು ಜಾಬ್ ಬಂದು ಐನಾಕ್ಸಲ್ಲಿರೋದ್ರಿಂದ ಗುಡ್ ಕಮ್ಯುನಿಕೇಷನ್ ಬೇಕಾಗುತ್ತೆ ಕಸ್ಟಮರ್ಸ್ ಜೊತೆಗೆ ಮಾತಾಡೋದಕ್ಕೆ, ಇಂಟ್ರ್ಯಾಕ್ಟ್ ಮಾಡೋದಕ್ಕೆ. ಅದಲ್ಲದೆ ನಿಮಗೆ ಕಸ್ಟಮರ್ ಹ್ಯಾಂಡ್ಲಿಂಗ್ ಸ್ಕಿಲ್ಸ್ ಗೊತ್ತಿರಬೇಕು, ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡೋಕ್ಕೆ ಗೊತ್ತಿರಬೇಕು. ಅದಾದ ನಂತರ ಕೊನೆಯದಾಗಿ ಇವ್ರು ಕೇಳ್ತಕ್ಕಂಥ ಸ್ಕಿಲ್ಸ್ ಯಾವುದಪ್ಪ ಅನ್ನೋದಾದರೆ ಪಾಸಿಟಿವ್ ಆ್ಯಟಿಟ್ಯೂಡ್ ಮತ್ತು ವಿಲ್ಲಿಂಗ್ ಟು ಲರ್ನ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಪಾಸಿಟಿವ್ ಆ್ಯಟಿಟ್ಯೂಡ್ ಇದ್ದು ಕೆಲಸ ಕಲಿಯೋದಕ್ಕೆ ಇಂಟ್ರೆಸ್ಟೆಡ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಎಲ್ಲ ರಿಕ್ವೈರ್ಮೆಂಟ್ಸ್ ನಿಮ್ಮ ಒಂದು ಪ್ರೊಫೈಲ್ ಫುಲ್ಫಿಲ್ ಮಾಡಿದರೆ, ನೀವೇನಾದರೂ ಈ ಒಂದು ರೋಲಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದು ಅಪ್ಲೈ ಮಾಡಬೇಕು ಅನ್ನೋದಾದರೆ, ನಾನು ಅವರ ಒಂದು ವಾಟ್ಸಪ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಅದಕ್ಕೆ ನಿಮ್ಮ ಒಂದು ಅಪ್ಡೇಟೆಡ್ ಸಿವಿನ ಸೆಂಡ್ ಮಾಡಿ. ಅವರು ರಿಕ್ವೈರ್ಮೆಂಟ್ ಮ್ಯಾಚ್ ಆದರೆ ಖಂಡಿತವಾಗಿಯೂ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮುಂದಿನ ಒಂದು ಓಪನಿಂಗ್ ಬಂದು ಮಂಗಲ್ದೀಪ್ ಆ್ಯಂಡ್ ಲೈಟ್ಸ್ ಇವ್ರ ಹತ್ರ ಇರತಕ್ಕಂಥದ್ದು. ಇವ್ರ ಹತ್ರ ಇರತಕ್ಕಂಥ ಓಪನ್ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಅಕೌಂಟೆಂಟ್. ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ ಅಂದ್ಕೊಳ್ಳಿ. ಈ ಒಂದು ಪೊಸಿಷನ್ಗೆ ಇವರು ಕೇಳ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಬಂದು ಯಾವುದಾದ್ರೂ ಡಿಗ್ರಿ ಅಕೌಂಟ್ ರಿಲೇಟೆಡ್ ಮಾಡಿದರೂ ಕೂಡ ಓಕೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಇವರು ಪರ್ಟಿಕ್ಯುಲರ್ ಆಗಿ ಈ ಒಂದು ಪ್ರೊಫೈಲ್ಗೆ, ಈ ಒಂದು ಜಾಬ್ಗೆ ಯಾರಾದರೂ ಮ್ಯಾರಿಡ್ ವುಮೆನ್ಸ್ ಇದ್ದರೂ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಮ್ಯಾರಿಡ್ ವುಮೆನ್ಸ್ are preferred ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಜಾಬ್ನ ಟೈಮಿಂಗ್ಸ್ ಬಂದು ಏನಿರುತ್ತಪ್ಪ ಅನ್ನೋದಾದರೆ, ಬೆಳಗ್ಗೆ 10:30ರಿಂದ ಸಂಜೆ 7 ಗಂಟೆವರೆಗೂ ಇವರ ಒಂದು ಜಾಬ್ ಟೈಮಿಂಗ್ ಆಗಿರುತ್ತೆ. ಈ ಒಂದು ಪೊಸಿಷನ್ಗೆ ಇವರು ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು 12,000ದಿಂದ 18,000ಗಳವರೆಗೂ ಪೇ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಪೊಸಿಷನ್ಗೆ ಇವರು ಕೇವಲ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ನ ನೋಡ್ತಾ ಇದ್ದಾರೆ. ನೀವೇನಾದರೂ ಈ ಒಂದು ಜಾಬ್ಗೆ ಇಂಟ್ರೆಸ್ಟೆಡ್ ಆಗಿದ್ದು ನಿಮ್ಮ ಹತ್ರ ಅಕೌಂಟ್ ರಿಲೇಟೆಡ್ ಬ್ಯಾಕ್ಗ್ರೌಂಡ್ ಇದ್ದರೆ, ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಆಗಿದ್ದರೆ ಅಕೌಂಟ್ಸಲ್ಲಿ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇದನ್ನು ಅಪ್ಲೈ ಮಾಡೋದಕ್ಕೆ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಅದನ್ನು ರೀಚ್ ಮಾಡುವ ಮೂಲಕ ನೀವು ಈ ಒಂದು ಜಾಬ್ನ ಅಪ್ಲೈ ಮಾಡ್ಬೋದು, ಹಾಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದಾಗಿರುತ್ತೆ. ಅದಾದ ನಂತರ ಇರ್ತಕ್ಕಂಥ ಕೊನೆಯ ಇವತ್ತಿನ ಒಂದು ಓಪನಿಂಗ್ಸ್ ಬಂದು ಎಲ್ಲಿರೋದಪ್ಪ ಅನ್ನೋದಾದರೆ ಪ್ರೆಸಿಡೆಂಟ್ ಹೋಟೆಲ್. ಈ ಒಂದು ಹೋಟೆಲ್ನಲ್ಲಿ ಮಲ್ಟಿಪಲ್ ಆಗಿರತಕ್ಕಂಥ ಒಂದು ರಿಕ್ವೈರ್ಮೆಂಟ್ಸ್ ನಡೀತಾ ಇದೆ. ಏನೇನೆಲ್ಲ ಅದು ಅನ್ನೋದಾದರೆ, ವೇಟರ್ಸ್ ಪೊಸಿಷನ್ಸ್ಗೆ ಓಪನಿಂಗ್ ಇದೆ, ಅದಲ್ಲದೆ ಬಾರ್ಮೆನ್ ಪೊಸಿಷನ್ಸ್ಗೆ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಮತ್ತು ಚೈನೀಸ್ ಕುಕ್ಗೆ ಇವ್ರ ಹತ್ರ ರಿಕ್ವೈರ್ಮೆಂಟ್ ಇದೆ, ನಾರ್ತ್ ಇಂಡಿಯನ್ ಕುಕ್ಗೆ ಇವ್ರ ಹತ್ರ ಓಪನಿಂಗ್ ಇದೆ. ಅದಲ್ಲದೆ ಹೌಸ್ ಕೀಪಿಂಗು ಕೂಡ ಇವ್ರ ಹತ್ರ ಒಂದು ಓಪನಿಂಗ್ಸ್ ನಡೀತಾ ಇದೆ. ಇದೆಲ್ಲ ಪೊಸಿಷನ್ಗೂ ಕೂಡ, ಅಂದರೆ ಈ ಎಲ್ಲ ಒಂದು ಕೆಲಸಕ್ಕೂ ಕೂಡ ಇವರು ಹುಡುಗರನ್ನ ಹುಡುಕ್ತಾ ಇದ್ದಾರೆ. ಈ ಒಂದು ಎಲ್ಲ ಕೆಲಸಕ್ಕೂ ಕೂಡ ಕೆಲಸಗಾರರನ್ನು ಹುಡುಕ್ತಾ ಇದ್ದಾರೆ. ಈ ಒಂದು ಎಲ್ಲ ಪೊಸಿಷನ್ಸ್ಗೂ, ಈ ಒಂದು ಎಲ್ಲ ಒಂದು ಏನೇನು ಅವ್ರ ರಿಕ್ವೈರ್ಮೆಂಟ್ಸ್ ಇದೆ ಎಲ್ಲದಕ್ಕೂ ಕೂಡ ಅವರು ಬೆಸ್ಟ್ ಇನ್ the market, ಅಂದರೆ ಮಾರ್ಕೆಟಲ್ಲಿ ಏನು ಬೆಸ್ಟ್ ಸ್ಯಾಲ್ರಿ ಇರುತ್ತೆ ಅದನ್ನು ಪೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಫ್ರೀ ಅಕಾಮಿಡೇಷನ್ ಮತ್ತು ಫ್ರೀ ಫುಡ್ಡು ಕೂಡ ಪ್ರೊವೈಡ್ ಮಾಡ್ತಾರೆ ಅವ್ರ ಕಡೆಯಿಂದನೇ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಥರದ ಒಂದು ರೆಸ್ಟೋರೆಂಟ್ ರಿಲೇಟೆಡಲ್ಲಿ ಅಥವಾ ರೆಸ್ಟೋರೆಂಟ್ ಬ್ಯಾಕ್ಗ್ರೌಂಡ್ ಕೆಲಸ ಮಾಡಬೇಕು ಅನ್ನೋದಾದರೆ, ಇಂಟ್ರೆಸ್ಟೆಡ್ ಪರ್ಸನ್ಸ್ ಆಗಿದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಸೊ ಹೆಚ್ಚಿನ ಮಾಹಿತಿ ಅಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಅಪಾರ್ಚುನಿಟೀಸ್ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರು ಅಥವಾ ಕುಟುಂಬಸ್ಥರೊಂದಿಗೂ ಕೂಡ ಶೇರ್ ಮಾಡಿ. ಅದರಿಂದ ಬೇರೆ ಯಾರಿಗಾದರೂ ಹೆಲ್ಪ್ ಆಗ್ಬೋದಾಗಿರುತ್ತೆ. ಮತ್ತೆ ಸಿಗುವ ಮತ್ತಿಷ್ಟು ಹೊಸ ಹೊಸ ಅಪಾರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.